ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರೋದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ. ವಿಜಯಪುರ ನಗರ ಶಾಸಕ, ಹಿಂದೂ ಹುಲಿ ಅಂತಾನೆ ಖ್ಯಾತಿ ಪಡೆದಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನ ಖಂಡಿಸಿ ತಾಳಿಕೋಟೆ ತಾಲೂಕಿನ ಮಿಣಜಗಿ ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ಪ್ರಮುಖ ಬೀದಿಗಳ ಮೂಲಕ ಚೆನ್ನಮ್ಮ ವೃತ್ತಕ್ಕೆ ತಲುಪಿ ಅಲ್ಲಿ ಕೆಲ ಹೊತ್ತು ರಸ್ತೆ ತಡೆ ನಡೆಸಿ ಟೈರಿಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಪಕ್ಷದ ಮುಖಂಡರಾದ ಪ್ರಭುಗೌಡ ದೇಸಾಯಿ, ಮಡು ಸಾಹುಕಾರ ಬಿರಾದರ್ ಹಾಗೂ ಸುರೇಶ್ ಹಜೇರಿ ಅವರು ಮಾತನಾಡಿದರು. ಯತ್ನಾಳರ ಉಚ್ಚಾಟನೆಯನ್ನ ಬಲವಾಗಿ ಖಂಡಿಸಿ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಬೇಕು, ಇಲ್ಲದೇ ಇದ್ರೆ ಇದಕ್ಕಿಂತಲೂ ದೊಡ್ಡ ಮಟ್ಟದಲ್ಲಿ ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನು ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ಮಿಣಜಗಿ, ತಾಳಿಕೋಟೆ, ಮಡಿಕೇಶ್ವರ, ಕುಂಟೋಜಿ, ಬಳಗಾನೂರು, ಹಿರೂರು ಹಾಗೂ ಕೊಚಬಾಳ ಗ್ರಾಮಗಳ ಯತ್ನಾಳ ಅಭಿಮಾನಿಗಳು ಭಾಗವಹಿಸಿದರು. ವರದಿ ನಜೀರ್ ಚೌರಗಸ್ತಿ, MAHAYUDDHA NEWS, ತಾಳಿಕೋಟೆ.
ಪೊಲೀಸ್ ಸಿಬ್ಬಂದಿಯವರು ಇಲ್ಲ
ಎಸ್ ಪಾಟೀಲ್ ನಡಹಳ್ಳಿಗೆ ಧಿಕ್ಕಾರ.
ನೀವು ಮರಳಿ ನೀವು ಪಕ್ಷಕ್ಕೆ ತೆಗೆದುಕೊಂಡ್ರೆ ಬಹಳ ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೇದಾಗ್ತದ. ಹಿಂದೂ ಪರ ಎಲ್ಲ ಸಂಘಟನೆಗಳು ಭಾರತೀಯ ಜನತಾ ಪಕ್ಷದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹಿಂದಿದೆ ಅನ್ನುವಂಥ ಮಾತನ್ನು ಹೇಳಿ ಈ ಮಿಣಜಿ ಗ್ರಾಮದ ಪ್ರತಿಯೊಬ್ಬ ಗುರು ಹಿರಿಯರಿಗೆ ಅಣ್ಣ ತಮ್ಮಂದಿರಿಗೆ ಈ ಬಂದ್ಗೆ ಬೆಂಬಲಿಸಿರ್ತಕ್ಕಂಥ ಎಲ್ಲರಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮ್ಮ ಇಂತಹ ಕೀಳು ಮಟ್ಟದ ರಾಜಕಾರಣವನ್ನ ಅಪ್ಪು ಪಟ್ಟಣ ಶೆಟ್ಟಿ ಅಂತವ್ರು, ನಡಹಳ್ಳಿ ಅಂತವ್ರು ಮಾಡಾಕತ್ಯಾರ. ಇದಕ್ಕ ನಾವು ಉತ್ತರ ಕೊಡುದಲ್ಲ, ಯತ್ನಾಳ್ ಗೌಡರ ಅಭಿಮಾನಿ ಬಳಗ ಏನೈತಿ ಇಡೀ ಕರ್ನಾಟಕ ತುಂಬಾ ಐತಿ, ಅವರೇ ನಿಮ್ಗೆ ಉತ್ತರ ಹೇಳ್ತಾರನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿ ಮಾತಾಡಿ ನಾಳೆಯ ದಿವಸ ತಾವೆಲ್ಲರೂ ತಾಳಿಕೋಟೆಗೆ ಬರಬೇಕು. ಅತ್ಯಂತ ದೊಡ್ಡ ಪ್ರಮಾಣದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಐತಿ. ಅದಕ್ಕ ಆಗಮಿಸಿರ್ತಕ್ಕಂಥ ಎಲ್ಲ ಮಿಣಜಿ ಗ್ರಾಮದ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಕೂಡ ನಾನು ಈ ಒಂದು ಸ್ವಯಂ ಪ್ರೇರಿತ ಬಂಧನ ಕೊಟ್ಟು, ನನಗೂ ಕೂಡ ಇಲ್ಲಿ ಬರೋದು ಗೊತ್ತಿರ್ಲಿಲ್ಲ. ಹನ್ನೊಂದು ಗಂಟೆಗೆ
ಹೃದಯ ಬಂದ ಸ್ವಂತ ಕೆಲಸಕ್ಕಿಂತ ಮಾಡ್ತಾರ ಇವರು ಜನಸೇವೆಯ ಚಂದ. ಬಿಜಾಪುರ ಕ್ಷೇತ್ರದ ಎಂ ಎಲ್ ಎ ಕುರ್ಚಿ ಯಾರಿಗೆ ಸಲ್ಲಬೇಕು?
ಅವ್ರನ್ನ ಕೇವಲ ಒಬ್ಬ ವ್ಯಕ್ತಿಯಾಗಿ ನೋಡಿಲ್ಲ, ಅವರು ಇಡೀ ಸಮಾಜದ ವ್ಯಕ್ತಿಯನ್ನಾಗಿ ನೋಡಿದ್ದೇವೆ. ಹೀಗಾಗಿ ನಾಳೆ ಹೆಚ್ಚಿನ ಪ್ರಮಾಣದಲ್ಲಿ ತಾವೆಲ್ಲ ಬಂದು ನಮಗೆ ಬೆಂಬಲವನ್ನು ಕೊಟ್ಟು ಆ ಯಶಸ್ವಿಯಾಗಿ ಹೋರಾಟವನ್ನು ಮಾಡಿಕೊಡ್ಬೇಕಂತ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ತಾಳಿಕೋಟೆ ಮಹಾಜನತೆ ಪರವಾಗಿ, ತಾಲೂಕಿನ ಪರವಾಗಿ ವಿನಂತಿಯನ್ನು ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಬಿಜೆಪಿ.
ಹುಲಿ ಹುಲಿ ಹುಲಿನೇ ಬೇಕು, ಇಲಿ ಅನ್ನಕ್ ಸಾಧ್ಯವಿಲ್ಲ. ಇಲಿ ಅನ್ನಂತವ್ರನ್ನು ನೋಡಾಕ ನಾವು ತಯಾರಿದೀವಿ ಮುಂದಿನ ದಿನಮಾನದೊಳಗ. ಅದಕ್ಕ ನಾನು ಹೆಚ್ಚು ಮಾತಾಡೋದಿಲ್ಲ. ಈ ನಮ್ಮ ಮಿಣಜಿಯಿಂದ ಇವತ್ತ ಮುಂಜಾನೆ ಎಂಟು ಗಂಟೆಯಿಂದ ಈ ಒಂದು ಎರಡು ಗಂಟೆ ಆಗುವಂತ ಸಮಯದೊಳಗ ಬಿಸಿಲನ್ನದೆ ಎಲ್ಲರೂ ಅವರಿವರನ್ನದೆ ಎಲ್ಲಾ.
ಅಂತ ಭರವಸೆಯನ್ನು ನಾನು ಸಭೆಯಲ್ಲಿ ಹೇಳ್ತಾ, ಇಲ್ಲಿವರೆಗೆ ಬಿಸಿಲಲ್ಲಿ ಕೂಡ ಎಲ್ಲರೂ ಯಾವುದೇ ಬಿಸಿಲಲ್ಲಿ ಲೆಕ್ಕಿಸದೆ, ನಾ ಇನ್ನೊಂದು ಏನ್ ಹೇಳ್ಬೇಕಂದ್ರ, ನಾಳೆ ತಾಳಿಕೋಟೆಯಲ್ಲಿ ಇದಕ್ಕಿಂತ ಹೆಚ್ಚಿನ ಯಾರು ದಯವಿಟ್ಟು ಕೈ ಮುಗಿದು ಮನವಿ ಮಾಡ್ಕೋತೀನಿ, ಅವ್ರನ್ನ ಕರೆದಿಲ್ಲ ಇವ್ರು ಕರೆದಿಲ್ಲ ಅನ್ಬಾಡ್ರಿ. ಇವತ್ತು ನಾನು ಒಂದು ಮನವಿ ಮಾಡ್ಕೋತೀನಿ, ನಾಳೆ ತಾಳಿಕೋಟೆಗೆ ಎಲ್ಲ ಈ ಮಿಣಿಗಿ ಗ್ರಾಮ, ಬಳಗಾನೂರ, ಹಿರೂರ, ನಮ್ಮೂರೆಲ್ಲ ಗಡಿ ಸೊನ್ನೋಳ, ಬೊಮ್ಮನಹಳ್ಳಿ, ತಾಳಿ ಎಲ್ಲ ಸಮಸ್ತ ನಾಗರಿಕರು ಬಂದು ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾಳೆ ಕೂಡ ಅಲ್ಲಿ ಪ್ರಭುದೇವ್ ಸರ್ ನಾವು ಕೂಡ ಎಲ್ಲರೂ ಇರ್ತೀವಿ. ದೊಡ್ಡ ಪ್ರಮಾಣದಾಗ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊತ್ ಮಾಡಿವಿ. ಎಲ್ಲರೂ ಬಂದು ಭಾಗಿಯಾಗಿರೋ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನು.
ಒಬ್ಬ ನಾಯಕ ಈ ಸಮಸ್ತ ಹಿಂದೂಗಳಿಗೆ ನಾಯಕ ಏನಂದ್ರೆ ನಮಗೆ ಹೆಮ್ಮೆ, ನಮ್ಮ ಸಮಾಜದ ಹೆಮ್ಮೆ. ನಿಮ್ಮನ್ನ ನಿಮ್ಮ ಸಮಾಜ ಎಷ್ಟು ಒಪ್ಕೊಂಡಿತ್ತು ಅನ್ನೋದು ಹೇಳ್ರಿ, ಅದಕ್ಕೆ ಗೊತ್ತಿರಲಿಲ್ಲ ನಿಮ್ ತಾಪ. ನಾವು ಇಷ್ಟು ದಿವಸ ಯಾಕೆ ಮಾತಾಡಿಲ್ಲ ಅಂದ್ರೆ ನಾವು ಬಿಜೆಪಿ ಆಗಿದ್ವಿ, ಅದಕ್ಕೆ ನಿಮ್ ಬಗ್ಗೆ ಮಾತಾಡಿಲ್ಲ. ನಾವು ಈಗ ಯಾಕೆ ಮಾತಾಡಕತ್ತೇವೆ, ನಾವು ಕೀಲ್ ಬಿಚ್ಚಿದಕ್ಕಾಗ್ತೀವಿ, ನಾವು ರಾಜೀನಾಮೆ ಕೊಟ್ಟು ಬಿಟ್ಟಿವಿ. ಆದ್ರ ಅದನ್ನ ಅಂಗೀಕಾರ ಮಾಡಕ್ ಮಾಡ್ಬೇಕಲ್ಲ, ಅಂಗೀಕಾರ ಮಾಡ್ರಿ. ಇಲ್ಲ ಅಂದ್ರ ಯತ್ನಾಳಗೌಡರ ಅಭಿಮಾನಿಗಳು ಯಾರಾದ್ರೂ ಅವ್ರನ್ನೆಲ್ಲ ನೀವು ತೆಗೀರಿ, ತೆಗಿ ತಾಕತ್ತರ ತೋರಿಸ್ರಿ, ಇಲ್ಲ ಹೊಳ್ಳಿ ಗೌಡ್ರನ್ನ ತಗೊಂಡ್ರೆ ತಾಕತ್ ತೋರಿಸ್ರಿ. ಎರಡು ನಿಮ್ ತಾಕಿಲ್ಲ, ಎರಡು ಎರಡು ನಿಮ್ ತಾಕಿಲ್ಲ. ಅದಕ್ಕ ನಾನ್ ನೇರವಾಗಿ ಹೇಳ್ತೀನಿ, ಭಾರತೀಯ ಜನತಾ ಪಾರ್ಟಿ ತಾಕ ಏನ್ರ ಹಿಂದುತ್ವ ಅಂತೇಳಿ ನೀವೇನ್ರ ಇಲ್ಲಿ ತನಕ ಏನು ಭಾಷಣ ಬೇಕಂತ ಬಂದಿರಲ್ಲ, ಯತ್ನಾಳಗೌಡ್ರನ್ನ ತಗೊಂಡ್ರ ನಿಮಗ ಉಳಗಾಲ ಐತಿ. ಇಲ್ಲ ಅಂದ್ರೆ ಯತ್ನಾಳಗೌಡ್ರ ಯಾವಾಗ ತೆಗೆದ್ರಲ್ಲ ಅವಾಗ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಅಳಗಾಲ ಶುರು ಆಗೈತೆ ಅಂತ ಹೇಳಿ ನಾನು ಯಾಕೆ ಮಾಡಿ ಮುಗಿಸ್ತೀನಿ. ಧನ್ಯವಾದ.
ಎಸ್ ಪಾಟೀಲ್ ನಡೀರಿ. ಯಾಕಂದ್ರ ಹಿಂದುತ್ವ ಮರ್ತಿದ್ದಕ್ಕೆ ಅವ ಮಾಜಿ ಆಗಿದ್ದಾನ. ಯಾಕಂದ್ರೆ ಹಿಂದುತ್ವದ ಬಗ್ಗೆ ಮಾತಾಡೋ ಶಕ್ತಿ ಅವನಂತಲ್ಲಿ ಇಲ್ಲೇ ಇಲ್ಲ. ಯಾಕಂದ್ರೆ ಒಳಗೊಂದು ಹೊರಗೊಂದು ಮಾತಾಡುವಂತ ವ್ಯಕ್ತಿ ಎ ಎಸ್ ಪಾಟೀಲ್ ನಡಹಳ್ಳಿ. ಇಂಥವ್ರ ಬಗ್ಗೆ ನಾವು ಮಾತಾಡೋದ್ರಿಂದ ಅವರೇ ದೊಡ್ಡವರಾಗ್ತಾರೆ, ಅವ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಅವ್ರನ್ನ ಕಡೆಗಣಿಸೋದು ಕೇವಲ ನಮ್ಮ ಉಯ್ಯ ಏನದ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಈ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಮರಳಿ ಕರ್ಕೊಂಡು ಅವರ ಉನ್ನತ ಹುದ್ದೆಯನ್ನು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ಮಿಣಜಗಿ ಗ್ರಾಮಸ್ಥರ ಎಲ್ಲಾ ಜನರ ಪರವಾಗಿ ವಿನಂತಿಸುತ್ತಾ ಒಂದೆರಡು ಮಾತುಗಳನ್ನು ಮುಕ್ತಾಯ.
ಬಹಳ ದೂರ ಪಾದಗಟ್ಟಿ ಮುಟ್ಟುತ್ತದ. ನೀವೇನು ಟೀಕಾ ಮಾಡ್ತಿರಲ್ಲ, ಟೀಕಾಕಾರರಿಗೆ ಉತ್ತರ ಐತಿ. ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನಾನು ದಿಲ್ಲಿ ನಾಯಕರಿಗೆ ಅತ್ಯಂತ ವಿನಯಪೂರ್ವಕವಾಗಿ ಆಗ್ರಹ ಪಡಿಸ್ತೀನಿ, ವಿನಂತಿ ಪಡಿಸ್ತೀನಿ, ವಿನಂತಿ ಮಾಡ್ಕೊತೀನಿ. ಯಾಕಂತಂದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ ತಪ್ಪಾದ್ರೂ ಏನು ನೀವು ಹೊರಗಾಕ್ಲಿಕ್ಕೆ ನಮ್ಗೆ ಉತ್ತರವನ್ನು ಕೊಡ್ಬೇಕು. ನೀವು ಇಡೀ ಕರ್ನಾಟಕ ಇವತ್ತು ದಗ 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 ಹೊತ್ತು ಉರಿಯಾಕತ್ತದ. ನಿಮ್ ಕೈಯಾಗ ಇಂಟೆಲಿಜೆನ್ಸ್ ಐತಿ, ನೀವು ತಿಳ್ಕೊರಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೆ ಏನು ಮಂದಿ ಐತಿ ಅನ್ನೋದು ನೀವು ತಿಳ್ಕೊಬೇಕ. ಅದಕ್ಕ ನಾನು ಕೇಂದ್ರದ ನಾಯಕರನ್ನ ಯಾರಿಗೂ ನಾನು ಯಾವುದೇ ಮಾತನ್ನ ಟೀಕಾ ಮಾಡಕ್ ಹೋಗುದಿಲ್ಲ. ನಂದು ವಿನಂತಿ ಅದ ಮೋದಿಯವ್ರ ಬಲ್ಲಿ, ಅಮಿತ್ ಶಾ ಅವ್ರ ಬಲ್ಲಿ, ಜೆ ಪಿ ನಡ್ಡಾ ಅವ್ರ ಬಲ್ಲಿ ನೀವು ಅತ್ಯಂತ ಕಳಕಳಿ ವಿನಂತಿಯನ್ನು ಮಾಡ್ಕೊತೀವಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ನೀವು ಭಾರತೀಯ ಜನತಾ ಪಕ್ಷಕ್ಕೆ ಮರಳಿ ತೆಗೆದುಕೊಳ್ಳುವುದರಿಂದ ಭಾರತೀಯ ಜನತಾ ಪಕ್ಷಕ್ಕೂ ಒಳ್ಳೇದಾಗ್ತದಂತ ಮಾತನ್ನ ಹಿಂದೂ ಸಾಮ್ರಾಟ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ನಾವು ಮತ್ತೊಮ್ಮೆ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳೋದ್ರ ಮುಖಾಂತರ ಈ ಒಂದು ಇವತ್ತೇನ ಆಕ್ರೋಶ ವ್ಯಕ್ತ ಆಗಕತ್ತದ, ಇದು ಕರ್ನಾಟಕದಲ್ಲಿ ಒಂದು ದೊಡ್ಡ ಬೆಂಕಿಯಾಗಿ ಪರಿವರ್ತನೆ ಆಗ್ತಿದ್ದ ಬದಲು ನೀವೆಲ್ಲ ಇದನ್ನ ಸರಿಪಡಿಸ್ಬೇಕನ್ನಂತ ಮಾತನ್ನ ಹೇಳೋದ್ರ ಜೊತೆಗೆ ಬಹಳಷ್ಟು ಸಲ ಬಸನಗೌಡರನ್ನ ಟೀಕಾ ಮಾಡಿದ್ರೆ ಬಹಳ ದೊಡ್ಡ ಲೀಡರ್ ಆಗ್ತೀವಿ ಅಂತ ಯಾರ್ಯಾರು ಏನೇನು ಟೀಕಾ ಮಾಡಕ್ ಹೋಗಿ ಅವ್ರ ವಿರುದ್ಧ ಮಾಡಕ್ ಹೋಗಿ ಎಲ್ಲೆಲ್ಲಿ ಅದಾರ ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ. ಅದಕ್ಕ ಬಹಳ ಹಾರ್ಯಾಡಬಾರ್ದು. ಈ ಕಾಲ್ ಹಿಂಗೆ ಇರುದಿಲ್ಲ. ಖಂಡಿತ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಭಾರತೀಯ ಜನತಾ ಪಕ್ಷ ವಾಪಸ್ ತಗೋತದಂತ ಮಾತು ನಿಮ್ಗೆ ನೆನಪಿರ್ಲಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ಬಹಳ ಬಹಳ ಮಾತಾಡಿದವ್ರಿಗೆ ಉತ್ತರ ಕೊಡ್ಬೇಕಾಗ್ಯದ. ಅದಕ್ಕೆ ನಾಳೆಗೆ ತಾಳಿಕೋಟೆ ಆಗೈತಿ, ಎರಡು ದಿನ ಬಿಟ್ಟು ಮುದ್ದೆ ಬಳದಾಗೈತಿ. ಅದಕ್ಕೆ ಅದಕ್ಕೆ ಹೇಳಿದ್ಮೇಲೆ ನಿಮ್ಗತಿ ನನ್ನ ಬಳಿ ಆಕ್ರೋಶ ಬಹಳ ಐತಿ, ಆದ್ರೆ ನನ್ನ ಭಾಷಣ ಜೋರ್ ದಿನಾಗ ಮಾತಾಡಕ್ ಬರುದಿಲ್ಲ ಅಂತೇಳಿ. ಅದಕ್ಕೆ ನಾಳೆಗೆ ಮಾತಾಡೋರು ಬರ್ತಾರ, ಮತ್ತ ಇನ್ನೊಂದ್ ಎರಡು ದಿನದಾಗ ಮುದ್ದೆ ಬಾಳ ಮಾತಾಡೋರು ಬರ್ತಾರ. ನಿಮ್ಗೆ ಒಂದೇ ಒಂದು ವಿನಂತಿಯನ್ನು ಹೇಳ್ತೀನಿ ನಾನು, ಏನಂತಂದ್ರ ಬಸನಗೌಡ ಪಾಟೀಲ್ ಅವ್ರದ್ದು ಹೋರಾಟ ಈ ಜಿಲ್ಲೆಯಲ್ಲಿ ಎಲ್ಲೇ ಐತೆ ಅಂತ ನೀವು ವಾಟ್ಸಪ್ನ್ಯಾಗ ನೋಡಿದ್ರಿ ಅಂದ್ರೆ ನಿಮ್ಗೆ ಯಾರು ಕರೀಬೇಕಾಗಿಲ್ಲ, ನೀವೆಲ್ಲರೂ ಅಲ್ಲಿಗೆ ಬರ್ಬೇಕನ್ನಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊತೀನಿ. ನನಗೂ ಮಾತಾಡ್ಲಿಕ್ಕೆ ಬರ್ತದೆ. ನೀವೇನ ಈ ಸದ್ದ ಆಕ್ರೋಶ ಐತಲ್ಲ, ನನ್ನ ಬಲ್ಲಿನೂ ಅಷ್ಟೇ ಆಕ್ರೋಶ ಐತಿ. ಈಗ ತಾನೇ ನಮ್ಮ ಸಿದ್ದು ಹೆಬ್ಬಾಳ್ ಅವರು, ನಮ್ಮ ಮಡು ಸಾವ್ಕಾರ್ ಅವರು, ನಮ್ಮ ಮಹಾಂತೇಶ್ ಬೋಳಾಳ್ ಅವರು, ನಮ್ಮ ಸುರೇಶ್ ಅವರು ಬಹಳಷ್ಟು ಜನ ಮಾತಾಡಿದ್ರು. ಆ ಸಂದರ್ಭದಲ್ಲಿ ಇಲಿ ಹುಲಿ ಬಗ್ಗೆ ಮಾತುಗಳು ಬಂದು ಮಾನ್ಯೊಬ್ಬರು ಮಾಜಿ ಶಾಸಕರು ಅದು ಗ್ರೌಂಡಿನ್ಯಾಗ ಇಲ್ಲಿನೂ ಅಲ್ಲ, ಸುಮ್ಮನೆ ಹುಲಿ ಅಂತೀರಿ ಅಂತೇಳಿ. ಅದಕ್ಕೆ ಅದು ಹುಲಿ ಅದ ಇಲ್ಲನೋ ಕೂತ್ರಿ ಏನಂದ್ರ ಇಷ್ಟು ಮಂದಿ ಕೂಡಿ ಮಿಣಿಜಿಗ್ಯಾಗ ಏನ ಬಜಾರ್ ಬಂದ್ ಮಾಡಿ ಪಡೆ ಬಂದ್ ಮಾಡಿ ನಿಂತಾರಲ್ಲ, ಇದೇ ಉತ್ತರ ನಿಮಗೆ, ಇಲಿ ಹೌದಾ ಅಲ್ಲ ಅಂತೇಳಿ.
ಅದಕ್ಕೆ ಗಂಡಸದಾನ ಯತ್ನಾಳಗೌಡ. ಯಾಕಂತಂದ್ರೆ ಹಿಂಗೊಮ್ಮೆ ಹಂಗೊಮ್ಮೆ ಇಲ್ಲ, ಏನು ಮಾತಾಡೋದು ಮಾರಿ ಮ್ಯಾಗ ಮಾತಾಡ್ತಾರ. ಅದಕ್ಕ ಇನ್ನೊಂದು ಚಾಲೆಂಜ್ ಅನ್ನ ಮಾಜಿ ಶಾಸಕರಾದ ನಡಹಳ್ಳಿ ಅವ್ರು ಹೇಳಿ, ನಾ ಇದನ್ನ ಹೇಳಬಾರ್ದಾಗಿತ್ತು, ಆದ್ರೆ ನಮ್ಮ ತುಲ್ತಂತವ್ರಿಗೆ ಇದನ್ನ ಹೇಳಲೇಬೇಕಾಗ್ಯದ. ಏನಂದಾರ ಅಂದ್ರ, ಇಷ್ಟು ದಿವಸ ನೀ ಪಕ್ಷದಾಗಿದ್ದಿ, ನಿನ್ನ ತಾಕತ್ತಿದ್ರು ಒಂದು ಲಕ್ಷ ಮಂದಿ ಸೇರಿಸಿ ನೀನು ತೋರ್ಸಂತ ಹೇಳಿದಿ. ಬಹಳ ಸಲ ಲಕ್ಷ ಮಂದಿನ ಕೂಡಿಸಿದ್ದು ಯತ್ನಾಳ್ ನೋಡೋ ಉದಾಹರಣೆಗಳು ಸಾಕಷ್ಟು ಅದಾವ, ನೀ ತೆಗೆದು ನೋಡ್ಬೇಕಂತ ಹಿಂದಿಂದ. ಆದ್ರೆ ಇವತ್ತೇನ್ ನೀನು ಚಾಲೆಂಜ್ ಕೊಟ್ಟಿರಲ್ಲ, ನಾವು ಖಂಡಿತವಾಗ್ಲೂ ಒಂದು ಲಕ್ಷ ಮಂದಿನ ತಲೆ ಎಣಿಸ್ಕೊಂಡು ಹೋಗಾಕತ್ತಿ ಬಂತು, ಅದನ್ನ ಮಾಡ್ತೀವಿ ಅಂತ ಮಾತ್ರ ಈ ಸಂದರ್ಭದಲ್ಲಿ ಬಹಳ ಘಂಟಾಘೋಷವಾಗಿ ಹೇಳ್ತೇನೆ. ತೇರು ಈಗ ಸಾಗಾಕ್ಯದ.
ಯತ್ನಾಳ್ರು ಅಂದ್ರ ಅದು ಬರೇ ವ್ಯಕ್ತಿ ಅಂದ್ರ ಬಹುಶಃ ತಪ್ಪಾಗ್ತದ. ಅವರು ಸಮಸ್ತ ಹಿಂದೂಗಳನ್ನ ಹಿಂದೆ ಇಟ್ಕೊಂಡಿರುವಂತ ಒಂದು ಮಹಾನ್ ಶಕ್ತಿ ಅಂತ ನಾವೆಲ್ಲ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ. ಈ ಬಿಜೆಪಿ ಅವರಿಗೆ ಏನ್ ಅಳವಲ ಬಂದೈತೆ ಗೊತ್ತಿಲ್ಲ. ಹಿಂದುತ್ವ ಅಂತ ಯಾರ ಬಾಯಾಗ ಬರ್ತದ ಅವ್ರ ಮೊದಲು ಮಣ್ಣು ಕೊಡೋದೇ ಇವ್ರ ಕೆಲಸ. ಕರಾವಳಿ ಭಾಗದಲ್ಲಿ ಹಲವಾರು ನಾಯಕರನ್ನ ಮುಗಿಸಿದಂತ ಕೀರ್ತಿ ಈ ಅಪ್ಪ ಮಕ್ಕಳಿಗೆ ಸಲ್ತದ. ಅವ್ರ ಹಿಂದೆ ಏನಿಗೆ ಅಡ್ಡಾಡಕತ್ತಾರಲ್ಲ, ಏನ್ ಅಡ್ಡಾಡಕತ್ತಾರಲ್ಲ ಅವರು, ಅವರೆಲ್ಲ ಇವತ್ತು ಅರ್ಥ ಮಾಡ್ಕೋಬೇಕು. ನಾನ್ ನೇರವಾಗಿ ಹೇಳ್ತೀನಿ, ಯತ್ನಾಳ್ರು ಹುಲಿ ಅದಾರು ಇಲಿ ಅದಾರು ನಾವು ಈ ಸದ್ಯ ಹೇಳುದಿಲ್ಲ. ನೀವೆಂದಿರಲ್ಲ, ನಿಮಗ್ ಉತ್ತರ ಯತ್ನಾಳ್ಗೌಡ್ರು ಕೊಡಲ್ಲ. ನಾವೇನ್ ಹಿಂದೆ ಅದೀವಲ್ಲ, ಲಕ್ಷ ಜನ ಸೇರಿಸ್ತೀವಿ, ಹತ್ತು ಲಕ್ಷ ಜನ ಸೇರಿಸ್ತೀವಿ, ಮುದ್ದೇಬಿಹಾಳಲ್ಲೇ ಸೇರಿಸಿ ತೋರಿಸ್ತೇವೆ. ಕಾರ್ಯಕ್ರಮ ಮುದ್ದೇಬಿಹಾಳ ನಗರದಲ್ಲಿ ಮುಂಬರುವ ದಿನಗಳಲ್ಲಿ ನೀವು ಲಕ್ಷ ಅಂದಿರಲ್ಲ, ನಾವು ಎಷ್ಟು ಜನ ಸೇರಿಸ್ತೀವಿ ಅಂತೇಳಿ ನಾವು ಹೇಳ್ತೀವಿ, ಯತ್ನಾಳ್ಗೌಡ್ರು ಹೇಳುದಿಲ್ಲ. ಬಹುಶಃ ಇಲ್ಲಿ ತನಕ ನೀವೊಂದು ಮಾತು ಹೇಳಿರಿ, ಬಸವನಗೌಡ್ರು ಬಿಜೆಪಿಯಲ್ಲಿದ್ರು ಅವ್ರ ಬಗ್ಗೆ ಮಾತಾಡೋದಿಲ್ಲ ಅಂತೇಳಿ. ನೀವು ಮಾತಾಡಿಲ್ಲ, ಹಿಂದ್ಲಿತ್ರ ಚೂರಿ ಹಾಕೋತ ಬಂದಿರಿ. ನೀವ್ ಯಾವತ್ತೂ ಮಾತಾಡಿಲ್ಲ. ಈಗ ಯಾಕೆ ಮಾತಾಡಕತ್ತೀರಂದ್ರ ಅವ್ರ ಬಗ್ಗೆ ಮಾತಾಡಿದ್ರೆ ನೀವು ದೊಡ್ಡವರ ಹತ್ರ ಅಂತ ತಿಳ್ಕೊತೀವಿ. ನಿಮ್ಮ ಬಗ್ಗೆ ಮಾತಾಡಿ ನಾವು ದೊಡ್ಡವರಾಗುವಂತ ಶಕ್ತಿ ನಮಗಿಲ್ಲ. ನಾವು ನಮ್ಮ ಸ್ವಂತಿಕೆಯನ್ನ ತೋರಿಸಿ ದೊಡ್ಡವರಾಗ್ತೀವಿ. ನಮ್ಮ ಸ್ವಂತಿಕೆ ಐತಿ ನಮಗ. ನಾವು ಯತ್ನಾಳಗೌಡರ ಅಭಿಮಾನಿ ಅಂತ ಹೇಳ್ಕೊಳಕ್ ನಮಗೆ ಸ್ವಂತಿಕೆ ಐತಿ. ಆದ್ರ ನಿಮ್ ಬಾಯಾಗ ಇನ್ನೊಂದು ಮಾತು ಬರ್ತೈತಿ, ನಾ ಪಕ್ಷದ ಸಿದ್ಧಾಂತ, ಪಕ್ಷದ ಸಿದ್ಧಾಂತಕ್ಕೆ ಅಣಿಯಾಗೇನಿ ಅಂತ ಹೇಳಿ. ನೀವು ಶಾಸಕರಾಗಿದ್ದಾಗ ಎಷ್ಟು ಜನ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನೀವು ಬಹಿರಂಗ ಪಡಿಸ್ಬೇಕು. ನಾನು ನೇರವಾಗಿ ಇವತ್ತು ಸವಾಲನ್ನು ಹಾಕ್ತೇನೆ. ಎಷ್ಟು ಜನ ಕಾರ್ಯಕರ್ತರಿಗೆ ನೀವು ಈ ಕ್ಷೇತ್ರದಲ್ಲಿ ಅವಕಾಶವನ್ನು ನೀಡಿದಿರಿ, ಎಷ್ಟು ಜನ ನಾಮಿನೇಟ್ಗಳನ್ನು ಮಾಡಿದಿರಿ? ಕೇವಲ ಒಂದು ಅಥವಾ ಎರಡು. ತಾಳಿ ಕೊಟ್ರು ನಿಂತು ಹೊಡ್ಕೊಂಡ್ರು, ಮಾಡ್ರು ಮಾಡ್ರು ನಮ್ಮನ್ನು ಮಾಡ್ರು ಅಂತ. ಒಬ್ಬರು ಮಾಡ ಮಿಣಜ್ಗಿ ಗ್ರಾಮ ನಿಮ್ ನಿಮ್ ಪರವಾಗಿ ನಿಂತೈತಿ. ಯತ್ನಾಳಗೌಡರು ನಮ್ಮ ಸಮಾಜದ ಅಸ್ಮಿತೆಯ ಪ್ರಶ್ನೆ. ಮತ್ತೆ ಕೆಲವೊಬ್ರು ಹೇಳ್ತಾರ, ಸ್ವಾಮಿಗಳ ಇದನ್ನ ರಾಜಕೀಯ ರಾಜಕೀಯವಾಗಿ ನೋಡ್ರಿ, ನೀವು ಇದನ್ನ ಸಮಾಜಕ್ಕೆ ತಂದು ಹಚ್ಚಬಾರ್ರಿ ಅಂತ ಹೇಳಿ. ಯತ್ನಾಳಗೌಡ್ರನ್ನ ನಾವು ಸಮಾಜ ಅಂತ ಅಷ್ಟೇ ಒಪ್ಕೊಂಡಿಲ್ಲ, ಸಮಸ್ತ ಹಿಂದೂ ಸಮಾಜ ಒಪ್ಕೊಂಡೈತಿ. ಯತ್ನಾಳಗೌಡ್ರನ್ನ ಸಮಸ್ತ.
ಹಿಂದೂ ಸಮಾಜ ಒಪ್ಕೊಂಡೈತಿ. ಆದ್ರ ನಾವ್ ಅದನ್ನ ಸಮಾಜ ನಮ್ಮ ಸಮಾಜದವ್ರು ನಾವು ಒಪ್ಕೋತೀವಿ, ನಿಮ್ಮ ಸಮಾಜದವ್ರು ನಿಮ್ಮನ್ನೇ ಒಪ್ಕೊಂಡ್ರೆ ನೀವು ಹೇಳ್ರಿ.
ಇವತ್ತಿನ ದಿವಸ ಮಿಣಜಗಿ ಗ್ರಾಮದಲ್ಲಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನ ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿ ನಮಗೆಲ್ಲ ಇವತ್ತ ಈ ಸಂದರ್ಭದಲ್ಲಿ ತಿಳ್ಕೋಬೇಕು. ಬಸನಗೌಡ ಪಾಟೀಲ್ ಯತ್ನಾಳ್ ಅಂದ್ರ ವ್ಯಕ್ತಿ ಅಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ ವ್ಯಕ್ತಿ ಅಲ್ಲ, ಅದು ಒಂದು ಶಕ್ತಿ. ಹಿಂದೂ ಸಾಮ್ರಾಟ, ಹಿಂದೂ ಸಂಘಟನೆಯ ಹಿಂದೂ ಹುಲಿ ಅಂತ ಹೇಳಿ ಇವತ್ತೇನು ಗರ್ಜಿಸ್ತದ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಬ್ರೇ. ಇವತ್ತ ಬಾಯಿ ಚಪಲಕ್ಕಾಗಿ ನಮ್ಮ ನಿಕಟ ಪೂರ್ವ ಉದ್ಯೋಗ ಶಾಸಕರು ಏನೆಲ್ಲ ಉತ್ತರ ಹೇಳಲಿಕ್ಕತ್ತಾರ, ಬಸನಗೌಡ ಹುಲಿ ಅಲ್ಲ ಇಲಿನೂ ಅಲ್ಲ ಅಂತ ಹೇಳಿದ್ರೆ ಹುಲಿಯೋ ಅಥವಾ ಇಲಿಯೋ ಅನ್ನೋದನ್ನ ತಕ್ಕ ಉತ್ತರ ಕೊಟ್ಟಿದ್ದು ಮಿಣಜಗಿ ಗ್ರಾಮ. ಏನಾದ್ರೂ ವೀರೇಶ್ ಪಾಟೀಲ್ ನಡೆಗಳಿಗೆ ತಾಕತ್ತಿದ್ರೆ ಇವತ್ತೇನ್ ಮಿಣಜಗಿ ಗ್ರಾಮದಲ್ಲಿ ಪ್ರತಿಭಟನೆ ಆಯ್ತಲ್ಲ, ಅದೇ ಅವ್ರಿಗೆ ಉತ್ತರ. ಅದಕ್ಕ ಒಬ್ಬ ವ್ಯಕ್ತಿಯನ್ನ ಒಬ್ಬ ಬಾಯಿ ಚಪಲಕ್ಕೆ ಏನಾದ್ರೂ ಮಾತಾಡ್ತಿದ್ರೆ ಬಸನಗೌಡನ ಬಗ್ಗೆ ಮಾತಾಡಿದ್ರೆ ನಾ ಬಹಳ ದೊಡ್ಡವಾಗ್ತೀನಿ, ನಾನೇ ಒಬ್ಬ ಜಿಲ್ಲೆಯೊಳಗ ದೊಡ್ಡ ವ್ಯಕ್ತಿ ಅಂತ ಹೇಳಿ ಪಟ್ಟ ದುಡ್ಕೊಳಕತ್ತಾರ ಇವರು. ಇವತ್ತ.
ಬೋಲೋ ಭಾರತ್ ಮಾತಾ ಕಿ. ಬಸವಗೌಡ ಪಾಟೀಲ್ ಅವರಿಗೆ. ಪ್ರಪ್ರಥಮವಾಗಿ ಜಗದ್ಗುರು ಮೃತ್ಯುಂಜಯ ಮಹಾಸ್ವಾಮಿಯವರ ಪಾದಕಮಲಗಳಿಗೆ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಬಸವಗೌಡ ಪಾಟೀಲ್ ಅವರು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿ ಮಾಡಿರುವ ಕುರಿತು ಇವತ್ತ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಆಗಿರುವಂತಹ ಜಿಲ್ಲಾ ಪಂಚಾಯತ್ ಸದಸ್ಯರು, ಬಿಜೆಪಿಯ ಮುಖಂಡರು ಆದಂತಹ ಪ್ರಭು ದೇಸಾಯಿ ಅವರೇ, ನನ್ನ ಆತ್ಮೀಯ ಸೋದರ ಸೋದರರಾದಂತಹ ಸುರೇಶ್ ಹಜೇರಿ ಅವರೇ, ಇಲ್ಲಿ ಕೂಡಿದಂತ ಯಾವತ್ತು ಮಿಣಜಗಿ ಗ್ರಾಮದ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಅಭಿ ಪಿಕ್ಚರ್ ಬಾಕಿ ಹೈ, ಅಭಿ ಟೈಟಲ್ ಶುರು ಹುವಾ, ಅಭಿ ಪಿಕ್ಚರ್ ಬಹುತ್ ಬಾಕಿ ಹೈ. ಇವತ್ತಿನ ಈ ಕರ್ನಾಟಕದಲ್ಲಿ ಕೇಸರಿ ಶಾಲೆ ಏನಾದ್ರೂ ಉಳಿಬೇಕಾದ್ರ ಆ ಹಿಂದೂ ಹುಲಿ ಕಾಲ ಅಂತ ಹೇಳ್ತಾರೆ. ಇದನ್ನ ಉಳಿಸಾಕ ನಾನು ಅಂತ ಗಣಮಕ್ಕಳು ಹೋರಾಟ ಮಾಡಿ ಮೂಲೆ ಗುಂಪಾಗ್ಯಾರ. ಆದ್ರೆ ಇದು ಇವತ್ತಿನವರೆಗೂ ಅಜರಾಮರಾಗಿ ಉಳಿದಾದಂದ್ರ ಆ ಹುಲಿ ಐತಂತ ನಾನು ನಿಮಗೆ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ. ಇವತ್ತ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಿರಲ್ಲ ನೀವು, ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಯತ್ನಾಳ ಗೌಡರಿಗೆ ಒಂದು ತವರು ಮನೆ ಐತಿ ಮಿಣಜಿಗೆ ಅನ್ನೋದು ಮರ್ತು ಬಿಟ್ಟಿರಿ ನೀವು. ತವರ ಮನೆ ಬಿಜಾಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬಸನಗೌಡರ ತವರು ಮನೆ ಯಾವ್ದಾದ್ರು ಇದ್ರೆ ಅದು ಮಿಣಜಿಗೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳು. ಇಂಥ ಒಬ್ಬ ನಾಯಕನ ವಿರುದ್ಧ ನೀವು ಟೀಕೆ ಟಿಪ್ಪಣಿಯನ್ನು ಮಾಡುವ ಮುನ್ನ ವಿಚಾರ ಮಾಡಬೇಕು. ನಾಲಿಗಿದೆ ಅಂತ ಏನೇನೋ ಮಾತಾಡುವಂತ ಇವತ್ತು ಭಾರತೀಯ ಜನತಾ ಪಾರ್ಟಿ ಬಸವನಗೌಡರ ಹೊರಗೆ ಹಾಕಿಲ್ಲ, ಹಿಂದುತ್ವವನ್ನು ಹೊರಗೆ ಹಾಕಿದೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳು. ಇವತ್ತ ಹಿಂದೂ ಸಂಘಟನೆಯನ್ನು ಹಿಂದುತ್ವವನ್ನು ಹೊರಗೆ ಹಾಕಿದ್ದೀರಿ ನೀವು ನಿಮ್ಮ ಪಾರ್ಟಿಯಿಂದ. ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ ದೇಶದಲ್ಲಿ ಅಜರಾಮರವಾಗಿ ಉಳಿಬೇಕಂದ್ರೆ ಅದು ಒಂದು ನಿಲ್ಲಬೇಕಾದ್ರೆ, ಗಟ್ಟಿಯಾಗಿ ನಿಲ್ಲಬೇಕಾದ್ರೆ ಅದ್ರ ಬೇರೆ ಯಾರಾದ್ರೂ ಇದ್ರೆ ಹಿಂದುತ್ವ, ಹಿಂದುತ್ವ, ಹಿಂದುತ್ವದಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತಾ ಇದೆ ಬಂಧುಗಳು. ನೀವು ಅದನ್ನೇ ಕಡೆಗಣಿಸ್ತಾ ಇದ್ದೀರಿ. ಅದನ್ನ ಕಡೆಗಣಿಸುವಂತ ಕೆಲಸ ಮಾಡಬಾರ್ದು. ಇವತ್ತು ರಾಜ್ಯಾದ್ಯಂತ ಬೆಕ್ಕದಲ್ಲಿ ಹೋಗಿ ನಾವು ಬಿಜಾಪುರ ಜಿಲ್ಲೆಯವರು ಅಂತ ಹೇಳಿದ್ರೆ ಯಾರು ಕೇಳ್ತಿದ್ದಿಲ್ಲ. ಇವತ್ತು ನೀವು ಕರ್ನಾಟಕದ ಯಾವ ಮೂಲೆ ಮೂಲೆಯಾಗಿ ಹೋಗಿ ನೀವು ಎಲ್ಲಿಯವರು ಅಂತ ಕೇಳಿದ್ರೆ ನಾವು ಬಸವನಗೌಡ ಕಡೆಯವರು ಅಂತ ಹೇಳಿದ್ರೆ ಬಿಜಾಪುರ ಜಿಲ್ಲೆಯವರು ಅವರೇ ಹೇಳ್ಬಿಡ್ತಾರೆ. ಅಂತ ಒಂದು ಶಕ್ತಿ ಹೊಂದಿದಂತ ಮಹಾನ್ ವ್ಯಕ್ತಿಯನ್ನ ಇವತ್ತು ನೀವು ಹೊರಗೆ ಹಾಕಿದ್ದೀರಿ. ಅದಕ್ಕ ಇವತ್ತಿನ ಬಿಜೆಪಿಗೆ, ಹೈಕಮಾಂಡ್ಗೆ ಮತ್ತು ರಾಜ್ಯದ ರಾಜ್ಯಾಧ್ಯಕ್ಷರಿಗೆ ಮತ್ತು ಯಡಿಯೂರಪ್ಪನವರಿಗೆ, ಇಡೀ ಸಮಸ್ತ ಬಿಜೆಪಿಯ ಧುರೀಣರಿಗೆ ನಾವು ಮನವಿಯನ್ನು ಮಾಡ್ಕೋತೀವಿ. ಮುಂದಿನ ದಿನಮಾನಗಳಲ್ಲಿ ಇವತ್ತು ಹಿಂದುತ್ವ ಉಳಿಬೇಕಂದ್ರೆ, ನಮ್ಮ ದೇಶ ಗಟ್ಟಿಯಾಗಿ ಉಳಿಬೇಕಂದ್ರೆ ಇಂಥ ನಾಯಕರು ಅತಿ ಅವಶ್ಯಕ. ನೀವೇನಾದರೂ ಈ ಉಚ್ಚಾಟನೆ ಮಾಡಿದ ನಾವು ಹಿಂಪಡೆಯದೇ ಇದ್ದರೆ ಬಿಜೆಪಿ ಮುಂದಿನ ದಿನಮಾನಗಳಲ್ಲಿ ಯಾವೊಂದು ಸೀಟು ಬರಕ್ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೇನೆ. ನೀವು ಯಾರಿಗೆ ಅನುಕೂಲ ಮಾಡಿಕೊಡಕತ್ತೀರ ಅಂತ ಗೊತ್ತಾಗಿದೆ. ಹೊಂದಾಣಿಕೆ ರಾಜಕೀಯ ಮುಖಾಂತರ ನೀವು ಯಾರಿಗೆ ಹೊಂದಾಣಿಕೆ ಮಾಡಿ ಯಾರಿಗೆ ಅನುಕೂಲ ಮಾಡಕತ್ತೀರ ಅಂತ ಈಗಾಗಲೇ ಜನರಿಗೆ ಗೊತ್ತಾಗ್ಯದ. ಮುಂದಿನ ದಿನಮಾನಗಳಲ್ಲಿ ನೀವೇನಾದರೂ ಯತ್ನಾಳಗೌಡ ಉಚ್ಚಾಟನೆಯನ್ನು ಹಿಂಪಡೆಯಲೇ ಇದ್ದರೆ ಬೀದಿಗಿಳಿದು ಹೋರಾಟ ಮಾಡುವಂತ ಸಂದರ್ಭ ಬರ್ತೈತಿ. ಯತ್ನಾಳ ಗೌಡರ ಪರವಾಗಿ ಇಡೀ ಕರ್ನಾಟಕದ ಜನ ಬೆಲ್ಲ ನಿಂದಿರ್ತೈತಿ. ಯಾವಾಗ ಬಿಜೆಪಿ ಪಕ್ಷ ಅಂತ ಚಿಹ್ನೆ ಹೊತ್ಕೊಂಡು ಬರ್ತಿದ್ರು, ಇನ್ನು ಮುಂದೆ ನಾವು ಮನೆ ಮನೆಗೆ ಹೋಗ್ಬೇಕಾದ್ರೆ ಬಿಜೆಪಿ ಪಕ್ಷ ಯತ್ನಾಳಗೌಡರ ಉಚ್ಚಾಟನೆ ಹಿಂಪಡೆಯದೇ ಇದ್ದರೆ ಈ ಕೇಸರಿ ಶಾಲನ್ನು ತೆಗೆದುಕೊಂಡು ಹೋಗಿ ಮತ ಭಿಕ್ಷೆಯನ್ನು ಬೇಡಿ ನಾವು ಗೆಲ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮತ ಭಿಕ್ಷೆ ಈ ಕೇಸರಿ ಶಾಲಿಗೆ ಅಂತ ಕೇಳ್ತೀವಿ. ನೀವು ಹಾಕಬೇಕಾದಂತಹ ಕಮಲದ ಗುರುತು, ಆ ಕಮಲದ ಗುರುತಿನ ಪರವಾಗಿ ಬಂದಂತಹ ಗುರುತು ಈ ಕೇಸರಿ ಶಾಲ ಅಂತ ಹೇಳಿ ಮನೆ ಮನೆಯಾಗಿ ಭಿಕ್ಷೆ ಬೇಡಿ ನಾವು ಗೆಲ್ಲಿಸ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವ ಹಿಂದುತ್ವ ಉಳಿಸಿ ಕೇಸರಿ ಜಾಲ ವಿಧಾನಸೌಧದಲ್ಲಿ ಹಾರಿಸಿ ನಾವೇ ಒಮ್ಮತದಿಂದ ಅಧಿಕಾರಕ್ಕೆ ಬರ್ತೀವಿ. ಇದನ್ನ ಎಚ್ಚರಿಕೆಯನ್ನು ತಿಳಿದುಕೊಂಡು ನಾಯಕರುಗಳು ಇದೆಲ್ಲವನ್ನು ಆಲಿಸಿ ಯಾವುದೇ ಚಮಚಾಗಿರಿಯ ಮಾತನ್ನು ಕೇಳದೆ ನೀವೆಲ್ಲರೂ ಒಂದಾಗಿ ಭಾರತೀಯ ಜನತಾ ಜನತಾ ಪಕ್ಷದ ಒಬ್ಬ ಧೀಮಂತ ನಾಯಕರಾದಂತ ಯತ್ನಾಳಗೌಡ ಪಾಟೀಲ್ ಅವರು ದೊಡ್ಡ ಹುದ್ದೆಯನ್ನು ಕೊಟ್ಟು ಅವರ ಪಕ್ಷಕ್ಕೆ ಮರು ಸೇರ್ಪಡೆ ಮಾಡ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಒಂದು ಅಧಿಕಾರವನ್ನು ಪಡೆಯುವಂತ ಶಕ್ತಿ ಅವರಲ್ಲಿ ಐತಿ. ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಆ ವಿಧಾನಸೌಧದಲ್ಲಿ ಅಧಿಕಾರ ಹಿಡಿಬೇಕಾದ್ರೆ ಅತಿ ಅವಶ್ಯಕವಾದಂತ ವ್ಯಕ್ತಿ ಯತ್ನಾಳಗೌಡ ಪಾಟೀಲ್ ಅವರು. ಅದಕ್ಕೆ.